ದೇವನಗಾಂವ ಗ್ರಾಮದ ಭೀಮಾ ಸೇತುವೆ ದುರಸ್ತಿ ಮತ್ತು ಸೇತುವೆಯಿಂದ ಆಲ್ಮೇಲ್ ಪಟ್ಟಣದವರೆಗೆ ರಸ್ತೆ ದುರಸ್ತಿ ಮಾಡಿಕೊಡಬೇಕಾಗಿ ಎಂದು ರಾಜ್ಯ ಸರ್ಕಾರದ ವಿರುದ್ಧ ವಾಹನ ಸಂಚಾರ ತಡೆಗಟ್ಟಿ ಗ್ರಾಮಸ್ಥರಿಂದ ಪ್ರತಿಭಟನೆ. ಎಸ್ ವೀಕ್ಷಕರೇ, ವಿಜಯಪುರ ಜಿಲ್ಲೆ ಆಲ್ಮೇಲ್ ತಾಲೂಕಿನ ದೇವನಗಾಂವ ಗ್ರಾಮದ ಭೀಮಾ ನದಿಗೆ ನಿರ್ಮಿಸಿರುವ ಸೇತುವೆ ಮೇಲೆ ರಸ್ತೆ ಸಂಪೂರ್ಣ ಹಾಳಾಗಿದ್ದು ವಾಹನ ಸಂಚಾರಕ್ಕೆ ತುಂಬಾ ತೊಂದರೆ ಆಗಿದೆ. ಹಾಗೂ ವಿಜಯಪುರ ಜಿಲ್ಲೆಯ ಗಡಿಭಾಗದ ತಾಲೂಕು ಕೇಂದ್ರವಾಗಿರುವ ಆಲ್ಮೇಲ್ ಪಟ್ಟಣಕ್ಕೆ ತೆರಳುವ ಔರಾದ್ ಸದಾಶಿವಗಡ ರಾಜ್ಯ ಹೆದ್ದಾರಿ ಸಂಪೂರ್ಣ ಹಾಳಾಗಿದ್ದು ಕೂಡಲೇ ಇದರ ದುರಸ್ತಿ ಮಾಡಬೇಕು. ಭೀಮಾ ನದಿಯ ಸೇತುವೆಗೆ ತನ್ನದೇ ಆದ ಇತಿಹಾಸ ಇದೆ. ಸುಮಾರು ಅರವತ್ತು ಎಪ್ಪತ್ತು ವರ್ಷಗಳ ಹಳೆಯ ಕಲ್ಲಿನ ಕಂಬಗಳಿಂದ ಕೂಡಿದ್ದು ಅವುಗಳು ಇನ್ನೂ ಗಟ್ಟಿಮುಟ್ಟಾಗಿವೆ. ಆದರೆ ಮೇಲ್ಭಾಗದಲ್ಲಿ ರಸ್ತೆ ಸಂಪೂರ್ಣ ಹಾಳಾಗಿದ್ದು ಸಿಸಿ ರಸ್ತೆ ಮಾಡುವ ಮೂಲಕ ಈ ಸೇತುವೆ ಇನ್ನೂ ನೂರಾರು ಕಾಲ ಜನರಿಗೆ ಸಂಚಾರ ಮಾಡಲು ಅನುಕೂಲವಾಗುತ್ತದೆ. ಹಾಗೂ ಸದ್ಯ ಇರುವ ಆಲ್ಮೇಲ್ ಟು ಅಫ್ಜಲ್ಪುರ್ ಮಧ್ಯದ ರಸ್ತೆಯನ್ನ ಜಿಲ್ಲೆಯ ಹಳೆಯ ರಸ್ತೆಗಳಲ್ಲಿ ಒಂದಾಗಿದೆ. ಆದ್ದರಿಂದ ಈ ರಸ್ತೆಯನ್ನ ರಾಷ್ಟ್ರೀಯ ಹೆದ್ದಾರಿಯನ್ನಾಗಿ ಮೇಲ್ದರ್ಜೆಗೆ ಏರಿಸಬೇಕೆಂದು ದೇವನ್ಗಾಂವ್ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಸೇರಿ ವಾಹನ ಸಂಚಾರ ಸ್ಥಗಿತಗೊಳಿಸಿ ಪ್ರತಿಭಟನೆ ನಡೆಸಿದರು. ವಿಷಯ ತಿಳಿದ ನಂತರ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಹಾಗೂ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪ್ರತಿಭಟನಾಕಾರರಿಂದ ಲೋಕೋಪಯೋಗಿ ಇಲಾಖೆಯ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆದ ಅರುಣ್ ಕುಮಾರ್ ವಡಿಗೇರಿ ಮನವಿಯನ್ನ ಪಡೆದರು. ತದನಂತರ ಮಾತನಾಡಿದ ಅವರು, ತಕ್ಷಣವೇ ರಸ್ತೆ ದುರಸ್ತಿ ಕಾಮಗಾರಿಗಾಗಿ ಚಾಲನೆ ನೀಡುತ್ತೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ದೇವನಗಾಂವ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಯಶಸ್ವಿಗೊಳಿಸಿದರು.
ಓಡಾಡ್ತಕ್ಕಂತ ಒಂದು ಸಂದರ್ಭದಲ್ಲಿ ಜನಸಾಮಾನ್ಯರಿಗೆ ಕೂಡ ತೊಂದರೆ ಆಗ್ತಾ ಇತ್ತು ಮತ್ತು ಶಾಲಾ ವಾಹನಗಳಿಗೆ ಕೂಡ ತೊಂದರೆ ಆಗ್ತಕ್ಕಂಥ ಒಂದು ಸಂದರ್ಭ ಬಂದಿತ್ತು. ಅದೇ ರೀತಿಯಾಗಿ ಎಲ್ಲಾ ರೈತ ಕಾರ್ಮಿಕರಿಗೂ ಕೂಡ ಕಾರ್ಮಿಕರಿಗೂ ರೈತರಿಗೂ ಕೂಡ ಒಂದು ತೊಂದರೆ ಆಗ್ತಕ್ಕಂಥ ಸಂದರ್ಭ ಒಂದು ಬಂದು ಒದಗಿದ ಕಾರಣಕ್ಕಾಗಿ ನಾವು ಈ ಒಂದು ಪ್ರತಿಭಟನೆ ಹೋರಾಡಿದ್ದೇವೆ, ಹೋರಾಟವನ್ನು ಇಟ್ಟುಕೊಂಡಿದ್ದೆವು. ಇದು ಎಲ್ಲಾ ದೇವಣಗಾಂವ್ ರೈತರು ಕೂಡ ಕೂಡಿಕೊಂಡು ಮತ್ತು ಆಲ್ಮೇಲ್ ಗ್ರಾಮಸ್ಥರು ಮತ್ತು ಅಫ್ಜಲ್ಪುರ ಗ್ರಾಮಸ್ಥರು, ಸುತ್ತಮುತ್ತ ಹಳ್ಳಿನ ಗ್ರಾಮಸ್ಥರು ಕೂಡಿಕೊಂಡು ಈ ಒಂದು ಪ್ರತಿಭಟನೆಗೆ ತಾವೆಲ್ಲ ಕೈ ಜೋಡಿಸಿದ್ರಿ. ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಅಭಿನಂದನೆಗಳು ಹೇಳುತ್ತಾ.
ಮಾಡ್ತಾ ಇಲ್ಲ. ಇದಕ್ಕೆ ನಾವು ಸ್ಪಷ್ಟವಾಗಿ ಹೇಳ್ಬೋದು, ನಾವು ಈ ಜಿಲ್ಲೆಯ ಕಟ್ಟ ಕಡೆ ಊರಿನಲ್ಲಿದ್ದೀವಿ ಅನ್ನುವಂತ ಕಾರಣಕ್ಕಾಗಿ ನಮ್ಮನ್ನ ಮಲತಾಯಿ ಧೋರಣೆಯನ್ನು ತೋರ್ತಕ್ಕಂತ ಕೆಲಸವನ್ನ ಈ ಭಾಗದ ಜನಪ್ರತಿನಿಧಿಗಳು ಮಾಡ್ತಾ ಇದ್ದಾರೆ, ಈ ಭಾಗದ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲರೂ ಕೂಡ ಎಚ್ಚೆತ್ತುಕೊಳ್ಬೇಕು, ಇದಕ್ಕೆ ನಾವೆಲ್ಲರೂ ಕೂಡ ಕಣ್ತೆರಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಈ ಸೇತುವೆಯನ್ನ ಬಿದ್ದು ಹೋಗಿದ್ದ ಸಂದರ್ಭದಲ್ಲಿ ನಾವು ಯಾವುದೇ ಸಂದರ್ಭದಲ್ಲಿ ಅಫ್ಜಲ್ಪುರಕ್ಕೆ ಸಂಪರ್ಕ ಮಾಡುವಂತಹ ಕೆಲಸ ನಿಂತು ಹೋಗ್ತದೆ. ಆ ಸಂದರ್ಭದಾಗ.
ಮತ್ತೆ ಈ ಎನ್ ಎಚ್ ಡಿವಿಷನ್ ಇಂದ ಏನ್ ಕೆಲಸ ತಗೊಂಡಿದ್ದಾರೆ ಸಿ ಆರ್ ಎಫ್ ಫಂಡ್ ಅಲ್ಲಿ ಆರು ಕೋಟಿ ರೂಪಾಯಿ ಏನ್ ಕೆಲಸ ಇದೆ, ಅದು ನಮ್ಮ ಮಾಜಿ ಶಾಸಕರದ ಸ್ಕೂಲ್ ಅದಲ್ಲ, ಆ ಸ್ಕೂಲ್ ಇಂದ ಹಿಡ್ಕೊಂಡು ಆ ಕಡೆ ಮರೇಳಿ ಕ್ರಾಸ್ ಅಂತಿದೆ. ಗ್ರಾಮಸ್ಥರ ಬೇಡಿಕೆ ಏನಿದೆ ಅಂದ್ರೆ ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು. ಸೊ ಅದ್ರ ಸಂಬಂಧಪಟ್ಟಂಗ ನಾನು ಕೂಡ ಈ ಒಂದು ಪತ್ರ ಹಚ್ಚಿ ಪ್ಲಸ್ ಇವತ್ತಿನ ನಡೆದ ಘಟನೆಗಳನ್ನ ಆ ಸಂಬಂಧಪಟ್ಟ ಇಲಾಖೆ ಎ ಡಬ್ಲ್ಯೂಗೆ ಮತ್ತೆ ಡಬ್ಲ್ಯೂ ಮುಟ್ಟಿಸ್ತೀನಿ.
ಅವ ಮೌಖಿಕವಾಗಿ ಕೂಡ ಮುಟ್ತೀನಿ, ಪ್ಲಸ್ ರೈಟಿಂಗ್ ದಾಗ ಕೂಡ ಮುಟ್ತೀನಿ ಸರ್. ತಮ್ಮೆಲ್ಲ ಗ್ರಾಮಸ್ಥರಿಗೆ ನನ್ ಕಡೆಯಿಂದ ಒಂದ್ ಮನವಿ ಏನಂದ್ರೆ, ಇತ್ತ ಇವಾಗ ತಾವೇನ್ ನಮ್ಗೆ ಹೇಳಿದ್ರಿ, ಇದೇ ಒಂದು ಮಾತನ್ನ ಆ ಎನ್ ಎಸ್ ಅವ್ರಿಗೆ ಕೂಡ ಮುಟ್ಸ್ರಿ. ಅವರು ಇಪ್ಪತ್ತ್ ಮೂರನೇ ತಾರೀಕಿನ ಲಾಂಚ್ ಏನದ, ಅದಾದ ತಕ್ಷಣ ಕೆಲಸ ಸ್ಟಾರ್ಟ್ ಮಾಡ್ರಿ ಸರ್. ಅವ್ರಿಗೆ ಇಲ್ಲಿಂದ ಸ್ಟಾರ್ಟ್ ಮಾಡಂತ ಹೇಳಿದ್ರೆ ಅವರು ಕೂಡ ಕೆಲಸ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾರೆ ಸರ್. ಮೇಂಟೆನೆನ್ಸ್ ಕೆಲಸ ಒಂದ್ ವಾರದಲ್ಲಿ ಸ್ಟಾರ್ಟ್ ಮಾಡ್ಕೊಡ್ತೀನಿ. ಪ್ಲಸ್ ಆಲ್ರೆಡಿ ಈಗ ಬ್ರಿಡ್ಜಿಂಗ್ ಸಂಬಂಧಪಟ್ಟ ಎರಡು ಕೋಟಿ ಎಸ್ಟಿಮೇಟ್ ಮಾಡಿ ದುರಸ್ತಿಗೋಸ್ಕರ ಸಿ ಸಿ ರೋಡ್ ಮತ್ತೆ ಆ ಒಂದು ಗೋಡೆ ದುರಸ್ತಿಗೋಸ್ಕರ ಎಸ್ಟಿಮೇಟ್ ಮಾಡಿ ಸಬ್ಮಿಟ್ ಮಾಡಿದೀನಿ. ಅದನ್ನ ಇನ್ನೊಂದು ಸ್ವಲ್ಪ ತ್ವರಿತಗತಿಯಲ್ಲಿ ಆ ಸ್ಯಾಂಕ್ಷನ್ ಆಗಂಗ ಅಥವಾ ಅನುದಾನ ಬರಂಗ ನಾ ಮೇ- ಮೇಲಧಿಕಾರಿಗಳ ಮನವಿ ಸಲ್ಲಿಸಿ ಜಲ್ದಿ ಕೆಲಸ ಸ್ಟಾರ್ಟ್ ಮಾಡ್ತಾ ಪ್ರಯತ್ನ ಮಾಡ್ತೀನಿ.